ಓಂ. ಇಂದು ಸೆಪ್ಟೆಂಬರ್ ಒಂದನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಉತ್ತಮ ಪ್ರಾರ್ಥನಾ ಬರಹ ಅರ್ಧಮರ್ಧ ಕವನ ರೂಪದಲ್ಲಿ ಸ್ವತಃ ಈ ಪುಸ್ತಕದ ಸಂಪಾದಕರು ಶ್ರೀ ಜೆ ಮಾರುಸ್ ಅವರು ಬರೆದಂತಹ ಒಂದು ಪ್ರಾರ್ಥನಾ ಕವನ. ಶಿರೋನಾಮೆ Give me a heart, give me a heart. O my God, give me a heart pure and clear, like the water of a spring. Give me a selfless heart that does not brood over failure, a magnanimous heart that takes delight in giving, a compassionate heart that goes out to those who suffer, a forgiving heart that never keeps a grudge, a grateful heart that never forgets an act of kindness. Give me a heart that is meek and humble, eager to love without expecting any return. A noble and courageous heart that meets ingratitude without bitterness and forgetfulness without complaint. ಇಷ್ಟೇ <laughs> ಅದ್ಭುತವಾದಂಥ ಪ್ರಾರ್ಥನೆಯ ಗೀತೆ. ಬೇಕಾದಷ್ಟು ಸಲ ಓದಿ ದೇವರ ಮುಂದೆ ಪ್ರಾರ್ಥನೆ ಮಾಡುತ್ತಾ ನಾವು ನಿಲ್ಲಬಹುದು ಈ ಈ ಸಾಲುಗಳನ್ನು ಓದುತ್ತಾ ಅಂತ ಹೇಳುತ್ತಾ, ಕನ್ನಡದಲ್ಲಿ ಅದರದೊಂದು ಭಾವಾರ್ಥ ರೂಪದ ಭಾವಾನುವಾದ. <laughs> ಓ ನನ್ನ ದೇವರೇ, ನನಗೆ ಶುದ್ಧವಾದ ನೀರಿನ ಬುಗ್ಗೆಯಂತೆ ಸ್ವಚ್ಛವಾದ ಹೃದಯವ ದಯಪಾಲಿಸು. ನನಗೆ ನಿಸ್ವಾರ್ಥದ ಹೃದಯ ನೀಡು, ಅದು ಎಂದೂ ಸೋಲುಗಳಿಂದ ಕೊರಗಕೂಡದು. ಆ ಹೃದಯವು ಉದಾತ್ತವಾಗಿದ್ದು ಕೊಡುವುದರಲ್ಲಿ ಆನಂದ ಪಡುವುದಾಗಿರಬೇಕು. ಆ ಹೃದಯವು ಕರುಣೆಯದಾಗಿ ಕ ಆ ಹೃದಯವು ಕರುಣೆಯದಾಗಿ ದುಃಖಿತರ ಸನಿಹ ಹೋಗುವಂತಿರುವುದು ಆಗಿರಬೇಕು. ಆ ಹೃದಯವು ಕ್ಷಮಿಸುವುದಾಗಿ ಎಂದೆಂದಿಗೂ ಅಲ್ಲಿ ಹಗೆತನವಿರಕೂಡದು.
ಆ ಹೃದಯವು ಕೃತಜ್ಞತೆಯದಾಗಿ ಅದು ಎಂದೂ ದಯೆಯ ಕಾರ್ಯವನ್ನು ಮರೆಯುವುದಿಲ್ಲ. ನನಗೊಂದು ಹೃದಯವ ದಯಪಾಲಿಸೋ, ಅದು ಸೌಮ್ಯವೂ ವಿನಮ್ರವೂ ಆಗಿ ಯಾವುದೇ ಪ್ರತಿಫಲ ಆಶಿಸದೆ ಪ್ರೀತಿಸಲು ಉತ್ಸಾಹಿತ ಆಗಿರಬೇಕು. ಆ ನನ್ನ ಹೃದಯವು ಉದಾತ್ತವಾಗಿ ಧೈರ್ಯದ್ದಾಗಿರಬೇಕು. ಯಾವುದೇ ಕೃತಘ್ನತೆಯನ್ನು ಯಾವ ಕಹಿ ನೆನಪಾಗಿಸದೆ ಹಾಗೂ ಮರೆಗುಳಿತನವನ್ನು ಆರೋಪಿಸದೆ ಇರುವುದಾಗಿರಬೇಕು. ಓ ನನ್ನ ದೇವಾ, ನನಗೆ ಶುದ್ಧವಾದ ನೀರಿನ ಬುಗ್ಗೆಯಂತೆ ಸ್ವಚ್ಛವಾದ ಹೃದಯವ ದಯಪಾಲಿಸು, ನನಗೊಂದು ಹೃದಯವ ನೀಡು. ಅದ್ಭುತವಾದ ಒಂದು ಪ್ರಾರ್ಥನೆಯ ಗೀತೆ. ಅತ್ಯಂತ ಸ್ವಲ್ಪ ಸಮಯದಲ್ಲಿ ಇದನ್ನು ಓದಿ ಪ್ರಾರ್ಥನೆ ಮಾಡಿ, ಮೇಲಿಂದ ಮೇಲೆ ಓದಿ ನಮ್ಮ ಮನಸ್ಸನ್ನು ಬುದ್ಧಿಯನ್ನು ನಾವು ಶಾಂತವಾಗಿ ಇರಿಸಿಕೊಳ್ಳಬಹುದು. ನಮಸ್ಕಾರ.